ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಸೇನೆ ಹೋರಾಟಕ್ಕೆ, ಅಂಬೇಡ್ಕರ್ ಸೇನೆಯ ಹೋರಾಟಕ್ಕೆ. ರಾಕೇಶ್ ಕಿಶೋರ್ಗೆ, ಸಂವಿಧಾನ ದ್ರೋಹಿ ರಾಕೇಶ್ ಕಿಶೋರ್ಗೆ, ಸಂವಿಧಾನ ದ್ರೋಹಿ ರಾಕೇಶ್ ಕಿಶೋರ್ಗೆ, ದೇಶದ್ರೋಹಿ ರಾಕೇಶ್ ಕಿಶೋರ್ಗೆ, ಅವಿದ್ಯಾವಂತ ವಕೀಲ್ ರಾಕೇಶ್ ಕಿಶೋರ್ಗೆ.
ಶಿಡ್ಲಘಟ್ಟ ನಗರದಲ್ಲಿ ಡಾಕ್ಟರ್ ಪಿ ಮೂರ್ತಿ ಸ್ಥಾಪಿತ ಅಂಬೇಡ್ಕರ್ ಸೇನೆ ಸಂಘಟನೆಯಿಂದ ಅಂಬೇಡ್ಕರ್ ಸೇನೆ ಕಚೇರಿಯಿಂದ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಮುಖಾಂತರ ಸುಪ್ರೀಂ ಕೋರ್ಟ್ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ನಡೆದರು. ನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಧಿಕ್ಕಾರಗಳನ್ನು ಕೂಗಿದರು. ನಂತರ ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯದರ್ಶಿಯಾದ ತಾತಳ್ಳಿ ಗಂಗಾಧರ್ ಮಾತನಾಡುತ್ತಾ, ರಾಕೇಶ್ ಕಿಶೋರ್ ಒಬ್ಬ ವಿದ್ಯಾಭ್ಯಾಸ ಮಾಡಿರುವ ಅವಿವೇಕಿ. ನ್ಯಾಯಾಲಯದಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕು ಎಂಬುದು ಅರಿವಿಲ್ಲ. ಒಬ್ಬ ದಲಿತ ನ್ಯಾಯಾಧೀಶರಾದ ಸಿಜೆಐ BR Gavai ಅವರ ಮೇಲೆ ಶೂ ಎಸೆದಿರುವುದು ಉದ್ದೇಶಪೂರ್ವಕ ಮಾಡಿರುವ ಅಪಮಾನ. ಅವರ ಬಾರ್ ಕೌನ್ಸಿಲಿಂಗ್ ರದ್ದು ಮಾಡಬೇಕು. ಅವರ ಮೇಲೆ ಕಾನೂನು ಕ್ರಮ ವಹಿಸಿ ಅವರನ್ನು ಗಡಿಪಾರು ಮಾಡಬೇಕು. ಇಲ್ಲವಾದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿದರು. ಹಾಗೂ ತಾಲೂಕಿನಾದ್ಯಂತ ಸರ್ಕಾರಿ ಸ್ವತ್ತುಗಳನ್ನು ಬಲಾಢ್ಯರು ಅಕ್ರಮವಾಗಿ ಕಬಳಿಸಿದ್ದು, ಕೂಡಲೇ ಸರ್ಕಾರಿ ಸ್ವತ್ತುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಜಿಲ್ಲಾಧ್ಯಕ್ಷ ಕೃಷ್ಣಮೂರ್ತಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹಿರಿಯ ದಲಿತ ಮುಖಂಡರಾದ ದ್ಯಾವಕೃಷ್ಣಪ್ಪ, ತಾಲೂಕು ಪದಾಧಿಕಾರಿಗಳಾದ ಮಂಜುನಾಥ್, ವೆಂಕಟರಮಣಪ್ಪ, ನಾರಾಯಣಪ್ಪ, ಅಜಾಜ್, ವೇಣು, ಬಾಲಚಂದ್ರ, ಸತೀಶ್, ರಾಜ್, ಯಶವಂತ್ ಇನ್ನು ಮುಂತಾದವರು ಭಾಗಿಯಾಗಿದ್ದರು.
ಅಂಬೇಡ್ಕರ್ ಸೇನೆಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ರಂಗಕ್ಕಿಳಿದ ಸ್ವಾಭಿಮಾನ ಕಟ್ಟಣ್ಣೆಯ ರಂಗಕ್ಕಿಳಿದ ಸ್ವಾಭಿಮಾನ ಸಮುದ್ರ, ನಾಡ ನಡುವಿನಿಂದ. ಸುಪ್ರೀಂ ಕೋರ್ಟ್ ವಕೀಲರಾದಂತಹ ಅವಿದ್ಯಾವಂತ ವಕೀಲ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾಕಂದ್ರೆ ನಮ್ಮನ್ನ ಹಾಗೂ ನಮ್ಮ ಭಾರತ ದೇಶನ ನಾವು ಕಾಪಾಡ್ಕೊಳ್ಬೇಕಾದ್ರೆ ಮೊದಲನೇದಾಗಿ ನಾವೆಲ್ಲ ಸಂವಿಧಾನ ಕಾಪಾಡ್ಕೊಬೇಕು, ಸಂವಿಧಾನನ ಉಳಿಸ್ಕೊಬೇಕು. ಅಂತದ್ರಲ್ಲಿ ಆ ಅವಿದ್ಯಾವಂತ ಏನು ವಕೀಲ ಇದಾನೋ ಅವನ ಹೆಸರು ಬಂದು ರಾಕೇಶ್ ಕಿಶೋರ್ ಅಂತ.
ಯಾಕಂದ್ರೆ ಈ ಮಾತಿನ ಈ ಸಂದರ್ಭದಲ್ಲಿ ನಾನು ನಮ್ಮ ಸಂಘಟನೆ ಮುಖಾಂತರ ನನ್ನ ನೋವನ್ನು ಇಲ್ಲಿ ಹೇಳ್ಕೊಂತ ಇದ್ದೇನೆ. ಆ ಒಬ್ಬ ವಕೀಲ ಒಬ್ಬ ವಿದ್ಯಾವಂತ ಆಗಿದ್ಕೊಂಡು ಅವಿದ್ಯಾವಂತ ಅಂತ ನಾವು ವರ್ತನೆ ಮಾಡಿರೋದು ನಮ್ಗೆ ನಾವು ತುಂಬಾ ನೋವು ಪಡ್ತಾ ಇದೀವಿ. ಯಾಕಂದ್ರೆ ಒಂದು ಸಂವಿಧಾನದ ಅಡಿಯಲ್ಲಿ ಓದ್ಕೊಂಡ್ ಬಂದು, ಸಂವಿಧಾನದ ಅಡಿಯಲ್ಲಿ ಓದ್ಕೊಂಡ್ ಬಂದು ಆ ಸಂವಿಧಾನಕ್ಕೆ ದ್ರೋಹ ಬಗೆ ಕೆಲಸ ಮಾಡಿರ್ತಂತ ಅವಿವೇಕಿ ಲಾಯರು ಈ ರಾಕೇಶ್ ಕಿಶೋರ್ ಆಗಿದ್ದಾನೆ. ಎಸೆದು ಅವ್ರ ಮೇಲೆ ಅವಮಾನ ಮಾಡಿದ್ದಾರೆ. ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಅವ್ರಿಗೇನಾದ್ರೂ ನಮ್ಮ ದೇಶದಿಂದ ಅವ್ರನ್ನ ಗಡಿಪಾರು ಮಾಡದಿದ್ರೆ ಇನ್ನ ಈ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ. ನಾವು ಸಂವಿಧಾನಕ್ಕೆ ಎಷ್ಟು ಗೌರವ ಕೊಡ್ತೀವೋ ಆ ಸಂವಿಧಾನಕ್ಕೆ ಯಾರನ್ನ ಧಕ್ಕೆ ತಂದ್ರೆ ನಾವು ಬಿಡೋ ಮಾತೇ ಇಲ್ಲ. ನಮ್ ರಕ್ತ ಬೇಕಾದ್ರೆ ಚೆಲ್ತೇವೆ, ಅಂತ ವ್ಯಕ್ತಿಗಳು ಬಿಡೋಲ್ಲ ನಾವು.
ಭಾರತ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಹೇಯ ಕೃತ್ಯ ಅಂತಂದ್ರೆ ಇದೇನೆ. ಹೇಯ ಕೃತ್ಯ ಇದೇನೆ, ಇದೇ ಮೊಟ್ಟ ಮೊದಲನೇ ಸಾರಿ ಆಗಿರ್ತಕ್ಕಂಥದ್ದು. ಅದು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಒಂದನೇ ಅಂಕಣದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳ ಮೇಲೆ ತನ್ನ ಶೂ ಅನ್ನ ಎಸೆದಿರ್ತಕ್ಕಂತಹ ಮನುವಾದಿಗಳ ಕೃತ್ಯ. ಅವನು ಉತ್ತರ ಕೊಡೋದು ಹೆಂಗಿತ್ತು ಅಂತಂದ್ರೆ, ಸನಾತನ ಧರ್ಮಕ್ಕೆ ಅವಮಾನ ಆಗುವ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ, ಅದರಿಂದ ನಾನು ಶೂವನ್ನು ಎಸೆದೆ ಅಂತ. ಸನಾತನ ಧರ್ಮ ಅನ್ನೋದು, ಸನಾತನ ಧರ್ಮದ ಅನುಯಾಯಿಗಳೇನಿದ್ದಾರೆ, ಸಂಘ ಪರಿವಾರದವ್ರು ಏನಿದ್ದಾರೆ, ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಒಬ್ಬ ನ್ಯಾಯಾಧೀಶರನ್ನ ಶೂ ಕಾಲಲ್ಲಿ ಶೂ ಕಾಲನ್ನು ಎಸಿತಕ್ಕಂಥ ಪ್ರವೃತ್ತಿಗೆ ಇಳಿದಿದ್ದಾರೆ ಅಂತಂದ್ರೆ, ಭಾರತ ದೇಶದ ನ್ಯಾಯಾಂಗದ ವ್ಯವಸ್ಥೆ, ಕಾರ್ಯಾಂಗದ ವ್ಯವಸ್ಥೆ, ಶಾಸಕಾಂಗದ ವ್ಯವಸ್ಥೆ ಹೆಂಗಿದೆ, ನಮ್ಮನ್ನು ಆಳ್ತಿರ್ತಕ್ಕಂಥ ರಾಜಕೀಯ ನಾಯಕರ ಪ್ರಗತಿ ಹೆಂಗಿದೆ, ಇವರು ಈಗ ಏನು ಸಂಘ ಪರಿವಾರದವರ ಕೈವಾಡ ಇಲ್ಲದೆ, ಸಂಘ ಪರಿವಾರದ ನೀತಿಗೆಟ್ಟ ಸಂಘ ಪರಿವಾರದ ಅನುಯಾಯಿಗಳು ಅನುಯಾಯಿನೇ ಆಗಿರ್ತಕ್ಕಂಥ ಈ ವಕೀಲ ನೀತಿಗೆಟ್ಟವನು, ಒಬ್ಬ ಮಿಂಡ್ರು ಹುಟ್ಟಿರ್ತಕ್ಕಂಥವನವನು, ಒಬ್ಬ ತಂದೆ ತಾಯಿ ಹುಟ್ಟಿಲ್ಲ. ಇಡೀ ಭಾರತ ದೇಶದ ಸಂವಿಧಾನವನ್ನ ಇವತ್ತು ಅವಮಾನ ಮಾಡಿರ್ತಕ್ಕಂಥದ್ದು ನಮ್ಮ ಎದುರಲ್ಲಿದೆ. ಇದಕ್ಕಿಂತಲೂ ಏನು ಅವಮಾನ ಆಗ್ಬೇಕು? ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪಬ್ಲಿಕ್ ಅಲ್ಲಿ ಒಬ್ಬ ನ್ಯಾಯಾಧೀಶರನ್ನ ಶೂ ಕಾಲಲ್ಲಿ ಶೂವನ್ನು ಎಸೆದಿದ್ದಾನಂತಂದ್ರೆ, ಭಾರತ ದೇಶದ ಪ್ರಜೆಗಳಾದ ನಾವು ಪ್ರತಿಯೊಬ್ಬರು, ಭಾರತ ದೇಶದ ಪ್ರಜೆಗಳಾದ ಪ್ರತಿಯೊಬ್ಬರು ಕೂಡ ಈ ರಾಜ್ಯಾಂಗದ ವ್ಯವಸ್ಥೆಯಲ್ಲಿದ್ರೆ, ನ್ಯಾಯಾಂಗದ ವ್ಯವಸ್ಥೆಯಲ್ಲಿದ್ರೆ, ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ನಾವೇನಾದ್ರೂ ಇವತ್ತು ಜೀವನ ಮಾಡ್ತಿದ್ದೀವಿ ಅಂತಂದ್ರೆ, ಪ್ರತಿಯೊಬ್ಬ ಭಾರತೀಯ ಪ್ರಜೆಯೂ ಕೂಡ ಪ್ರಶ್ನೆ ಮಾಡ್ತಕ್ಕಂತಹ ಈ ನೀತಿಗೆಟ್ಟ ಹೇಯ ಕೃತ್ಯ ಎಸಗಿರ್ತಕ್ಕಂಥ ರಾಕೇಶ್ ಕಿಶೋರನನ್ನ ಕೂಡಲೇ ಗಡೀಪಾರ್ ಮಾಡ್ತಕ್ಕಂತಹ ಕೆಲಸವನ್ನ ಮಾಡದೇ ಇದ್ರೆ ಇಡೀ ಭಾರತ ದೇಶ ತಲೆ ತಗ್ಗಿಸುವಂತಹ ರಾಜಕೀಯ
ಹೋಬಳಿ ಕೋಟಹಳ್ಳಿ ಗ್ರಾಮದ ಸರ್ವೆ ನಂಬರ್ 68ರ ಪೈಕಿ 11 ಎಕರೆ 19 ಕುಂಟೆ ಸರ್ಕಾರಿ ಖರಾಬು.
ಇದುವರೆಗೂ ಏನಾಗಿದೆ ಅಂತ ಗೊತ್ತಿಲ್ಲ. ಬಲಾಢ್ಯರಲ್ಲಿ ಎಲ್ಲ ಕೂಡ ಕಬಳಿಸಿ ಪೂರ್ತಿ ಎಲ್ಲ ಒತ್ತುವರಿ ಮಾಡಿದ್ದಾರೆ. ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೋಬೇಕು ಅಂತಂದ್ಬಿಟ್ಟು. ಮತ್ತೆ ಆರನೇ ವಿಚಾರ, ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ಕೋಟಹಳ್ಳಿ ಗ್ರಾಮದ ಸರ್ವೆ ನಂಬರ್ 68ರ ಪೈಕಿ ಮತ್ತೆ 15 ಕುಂಟೆ ಸಾರ್ವಜನಿಕ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥವರು ಈ 1 ಎಕರೆಯಲ್ಲಿ ಎಲ್ಲ ಕಬಳಿಸ್ಬೇಕು, ಅದನ್ನ ಮಾರಾಟ ಮಾಡಬೇಕು ಅಂತಂದ್ಬಿಟ್ಟು ಆ ಹುಡುಗನಿಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಆ ವಿಚಾರವಾಗಿ ಮತ್ತೆ ನಮ್ಮ ಸಂಬಂಧಪಟ್ಟಿರ್ತಕ್ಕಂತಹ ಏನು ಬೆದರಿಕೆ ಹಾಕಿದ್ದಾರೆ, ಆ ಬೆದರಿಕೆಯ ಒಂದು ಮಾಹಿತಿ ಪ್ರಕಾರವಾಗಿ ನಾವು ನಮ್ಮ ಮಾನ್ಯ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೂ ಕೂಡ ದೂರನ್ನ ಸಲ್ಲಿಸ್ತೀವಿ. ಇದನ್ನ ಆ ಹುಡುಗನಿಗೆ ರಕ್ಷಣೆ. ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು, ಈ ಒಂದು ವಸ್ತುಗಳು, ಈ ಒಂದು ಸರ್ಕಾರಿ ಸ್ವತ್ತುಗಳು ಏನಿದ್ದಾವೆ, ಇದನ್ನೆಲ್ಲ ಕೂಡ ನಾವು ನಮಗೋಸ್ಕರ ನಾವು ಮಾಡ್ತಾ ಇಲ್ಲ. ಇವತ್ತು ಅಂಬೇಡ್ಕರ್ ಸೇನೆ ಕಡೆಯಿಂದ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು, ಸರ್ಕಾರದ ಸ್ವತ್ತನ್ನು ಸರ್ಕಾರಕ್ಕೆ ವಾಪಸ್ ಕೊಡಿರಿ. ಯಾಕೆ ಅಂತಂದ್ರೆ ಎಲ್ಲಾ ಬಲಾಢ್ಯರು ಅದು ಜೊತೆಗೂಡಿಕೊಂಡು ಇವತ್ತು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾ ಇದ್ದಾರೆ. ಆಮೇಲೆ ಎರಡನೇದಾಗಿ ಸರ್ಕಾರಿ ಸಾರ್ವಜನಿಕ ಸ್ಮಶಾನದ ವಿಚಾರದಲ್ಲಿ ನಮ್ಮ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಸೇನೆ ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ನಮ್ಮ ಸುರೇಶ್ ಅವ್ರಿಗೆ ಏನಾದ್ರೂ ಪ್ರಾಣಹಾನಿ ಆದರೆ ಇಡೀ ಏನು ಇವತ್ತು ತಾಲೂಕು ಆಡಳಿತ ವ್ಯವಸ್ಥೆ ಎಷ್ಟಿದೆ ಅದು ಎಲ್ಲರೂ ಕೂಡ ನೀವು ಜವಾಬ್ದಾರಿ ಆಗ್ತೀರಾ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಅವ್ರ ಪ್ರಾಣಕ್ಕೆ ಯಾವುದೇ ರೀತಿ ಹಾನಿ ಆಗದಂತೆ ನೀವು ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ನಾನು.